ಇದು ಕ್ವಶನ್ನು, ನೀನು ಪಾದಚಾರಿಯಾಗಿ ರಸ್ತೆಯನ್ನು ದಾಟುವಾಗ ನಾನು ಜಿಬ್ರಾ ಕ್ರಾಸ್ ಮೇಲೆ ರಸ್ತೆಯನ್ನು ದಾಟಬೇಕು.
ಏಯ್ ಬಿಡಲ್ಲಿ.
ಮನೆಯಿಂದ ಶಾಲೆಗೆ ಸೈಕಲ್ನಲ್ಲಿ ಬರುವಾಗ, ಮನೆಯಿಂದ ಶಾಲೆಗೆ ಸೈಕಲ್ನಲ್ಲಿ ನಿಧಾನವಾಗಿ ಬರಬೇಕು. ರಸ್ತೆ ಬಳಸುವಾಗ ಸಾಮಾನ್ಯವಾಗಿ ಕಂಡುಬರುವ ರಸ್ತೆ ಸುರಕ್ಷತಾ ಚಿಹ್ನೆಗಳನ್ನು ಕಂಡರೆ, ರಸ್ತೆ ಬಳಸುವಾಗ ಸುರಕ್ಷತಾ ಚಿಹ್ನೆಗಳು ಕಂಡರೆ ನಾವು ಆ ಸುರಕ್ಷತಾ ಚಿಹ್ನೆಗಳಂತೆ ಅನುಸರಿಸಬೇಕು. ಬಸ್, ಕಾರ್, ರೈಲಿನಲ್ಲಿ ಪ್ರಯಾಣಿಕರಾಗಿ ಚಲಿಸುವಾಗ ಬಸ್ ನಾವು ಸುರಕ್ಷಿತವಾಗಿ ಚಲಿಸಬೇಕು. ರಸ್ತೆಗಳ ಮೇಲೆ ಉಬ್ಬು ಮತ್ತು ತಗ್ಗುಗಳು ಕಂಡು ಬಂದರೆ ನಾವು ನಿಧಾನವಾಗಿ ಅಲ್ಲಿ ಚಲಿಸಬೇಕು. ನಿಮ್ಮ ಶಾಲೆಯ ಮುಂದೆ ಹೆಚ್ಚಿನ ವಾಹನಗಳು ಓಡಾಡುವಾಗ ನಾವು ಅದರಿಂದ ದೂರವಿರಬೇಕು. ನೀವು ರಸ್ತೆ ದಾಟುವಾಗ ಅಂಗವಿಕಲರು, ವೃದ್ಧರು, ಅಶಕ್ತರು ರಸ್ತೆಯನ್ನು ದಾಟಲು ಕಷ್ಟಪಡುತ್ತಿರುವಾಗ ಅವರನ್ನು ನಾವು ನಿಧಾನವಾಗಿ ರಸ್ತೆಯನ್ನು ದಾಟಿಸಬೇಕು. ಇಷ್ಟು ಹೇಳಿ
ಚಪ್ಪಾಳೆ.
ನನ್ನ ಅರಿವು ಭಾಷಣವನ್ನು ಮುಗಿಸುತ್ತೇನೆ.
ಹಾಂ, ಜೋರಾದ ಚಪ್ಪಾಳೆ ಕೊಡ್ರಕ್ಕಿಗೆ. ಇವತ್ತು ರಸ್ತೆ ಸುರಕ್ಷತೆ ಅನ್ನುವಂಥ ಸಂಭ್ರಮ ಶನಿವಾರದೊಳಗೆ ರಸ್ತೆ ಸುರಕ್ಷತೆ ಕುರಿತು ಅರಿವು ಅನ್ನುವಂಥ ಚಟುವಟಿಕೆ, ನಾನೇನು ಮಾಡಬಲ್ಲೆ ಅನ್ನೋ ವಿಚಾರವನ್ನು ಕುರಿತು ಮೊದಲನೇ ತಂಡದ ನಾಯಕಿ ಸ್ವಪ್ನ ಬಿರಾದಾರ್ ಏನು ಮಾಡ್ಯಾಳ, ಆ ವಿಷಯವನ್ನು ಕುರಿತು ಮಾತಾಡ್ಯಾಳ. ಆಕಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟೋಣ ಮತ್ತು ಅಭಿನಂದನೆಗಳನ್ನು ಸಲ್ಲಿಸೋಣ.